ಸೌಜನ್ಯ ಅತ್ಯಾಚಾರ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಯಾರು ಕಾರಣಕರ್ತರಾಗಿದ್ದಾರೋ ಅವರಿಗೆ ಶಿಕ್ಷೆ ಆಗಬೇಕೆಂದು ಮೊದಲಿನಿಂದಲೂ ವಿಶ್ವ ಹಿಂದೂ ಪರಿಷತ್ ಹೋರಾಟವನ್ನ ಮಾಡಿದೆ ಎಂದು ವಿಶ್ವ ಹಿಂದೂ ಪರಿಷತ್ನ ಜಿಲ್ಲಾಧ್ಯಕ್ಷ ಡಾಕ್ಟರ್ ಕೃಷ್ಣ ಪ್ರಸನ್ನ ಹೇಳಿದ್ದಾರೆ. ಪುತ್ತೂರಿನಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಯಾವುದೇ ಹೆಣ್ಣು ಮಗಳಿಗೆ ತೊಂದರೆಯಾದಾಗ, ದೌರ್ಜನ್ಯ ಆದಾಗ ಅದನ್ನ ವಿಶ್ವ ಹಿಂದೂ ಪರಿಷತ್ ತೀವ್ರವಾಗಿ ಖಂಡಿಸುತ್ತದೆ, ಹೋರಾಟಕ್ಕೂ ಇಳೀತದೆ. ಸಂತ್ರಸ್ತರು ಯಾರು ಇದ್ದಾರೋ ಅವರ ಪರವಾಗಿ ನಿಂತಿದ್ದೇವೆ. ಆದ್ರೆ ನಮ್ಮ ಧರ್ಮವನ್ನ ಯಾರು ಟೂಲ್ ಕಿಟ್ ಆಗಿ ಬಳಸಿಕೊಳ್ತಾರೋ ಅಂತವರ ವಿರುದ್ಧ ವಿಶ್ವ ಹಿಂದೂ ಪರಿಷತ್ ಹೋರಾಟವನ್ನ ಮಾಡಲಿದೆ. ಯಾಕಂದ್ರೆ ವಿಎಚ್ಪಿ ಸೌಜನ್ಯಕ್ಕಾದ ಅನ್ಯಾಯಕ್ಕೆ ನ್ಯಾಯ ದೊರಕಲೇಬೇಕು ಆಗ್ರಹಿಸ್ತದೆ. ಆದ್ರೆ ಈ ವಿಚಾರವನ್ನೇ ಒಬ್ಬ ಅನ್ಯಮತೀಯ ಬಳಸಿಕೊಂಡು ಸಮಸ್ತ ಹಿಂದೂ ಧರ್ಮಕ್ಕೆ ಹಾಗೂ ಇತಿಹಾಸ ಇರುವಂತಹ ಧಾರ್ಮಿಕ ಕೇಂದ್ರಕ್ಕೆ ಅವಹೇಳನ ಮಾಡುವುದು ಸರಿಯಲ್ಲ. ಇದನ್ನ ವಿಶ್ವ ಹಿಂದೂ ಪರಿಷತ್ ತೀವ್ರವಾಗಿ ಖಂಡಿಸುತ್ತದೆ ಎಂದು ಹೇಳಿದ್ರು. ಈಗಾಗಲೇ ಸರ್ಕಾರದ ಸುಪರ್ದಿಯಲ್ಲಿರುವಂತಹ ಹಿಂದೂ ದೇವಾಲಯಗಳನ್ನ ಹೊರತಂದು ಹಿಂದೂ ಧರ್ಮದವರಿಗೆ ಆಡಳಿತ ಮಾಡಲು ಅವಕಾಶ ಮಾಡುವ ನಿಲುವನ್ನ ವಿಶ್ವ ಹಿಂದೂ ಪರಿಷತ್ ಹೊಂದಿದೆ. ಅದಕ್ಕಾಗಿ ಆಂದೋಲನ ರೂಪದಲ್ಲಿ ವಿಶ್ವ ಹಿಂದೂ ಪರಿಷತ್ ಹೆಜ್ಜೆಯನ್ನಿಡ್ತದೆ. ಈ ಬಗ್ಗೆ ರೂಪುರೇಷೆಗಳು ಆಗ್ತಾ ಇವೆ. ಯಾವತ್ತಿಗೂ ಮುಂದಿನ ದಿನಗಳಲ್ಲಿ ಸರ್ಕಾರದ ಹಿಡಿತಕ್ಕೆ ದೇವಸ್ಥಾನಗಳು ಸೇರಬಾರದು. ಅದರ ಬದಲಾಗಿ ಹಿಂದೂಗಳ ದೇವಸ್ಥಾನ ಹಿಂದೂ ಧರ್ಮದವರಿಗೆ ಆಡಳಿತ ಮಾಡುವಂತಾಗಬೇಕು. ಈ ಬಗ್ಗೆ ಸರ್ಕಾರ ಗಮನ ಸೆಳೆಯಲು ವಿಶ್ವ ಹಿಂದೂ ಪರಿಷತ್ ಮುಖಂಡರು ಮಾತುಕತೆಗಳನ್ನ ಮಾಡ್ತಿದ್ದಾರೆ ಎಂದು ಹೇಳಿದ್ರು.
ಅವಹೇಳನಕಾರಿ ಮಾತಾಡಲಿಕ್ಕೆ ಅವಕಾಶಕ್ಕಾಗಿ ಕಾಯ್ತಾ ಇರ್ತಾರೆ. ಅಂಥವರು ಇದನ್ನು ಟೂಲ್ ಕಿಟ್ ಆಗಿ ಬಳಸಿಕೊಳ್ಳುವುದಕ್ಕೆ ನಮ್ಮ ವಿರೋಧ ಇದೆ. ಯಾಕೆಂತ ಹೇಳಿದ್ರೆ, ಒಂದು ಹೆಣ್ಣು ಮಗಳ ಅವಳಿಗೆ ಆದಂಥ ಅನ್ಯಾಯಕ್ಕೆ ಖಂಡಿತವಾಗಿ ನ್ಯಾಯ ದೊರಕಲೇಬೇಕು. ಅದರ ಜೊತೆಗೆ ಅದನ್ನು ಉಪಯೋಗ ಮಾಡಿಕೊಂಡು ಆ ಒಂದು ಸಂದರ್ಭವನ್ನು, ಆ ಒಂದು ಸನ್ನಿವೇಶವನ್ನು ಅಥವಾ ಘಟನೆಯನ್ನು ಆಧಾರವಾಗಿ ಇಟ್ಕೊಂಡು ಸಮಸ್ತ ಹಿಂದೂ ಧರ್ಮಕ್ಕೆ ಒಂದು ನೂರಾರು ವರ್ಷಗಳ ಇತಿಹಾಸ ಇರತಕ್ಕಂಥ ಒಂದು ಕ್ಷೇತ್ರ ಧರ್ಮಸ್ಥಳ ಇರ್ಬೋದು, ಆ ಕ್ಷೇತ್ರಕ್ಕೆ ಅಲ್ಲಿರ್ತಕ್ಕಂಥ ಆಚಾರ ವಿಚಾರಗಳಿಗೆ, ನಮ್ಮ ಹಿಂದೂ ಧರ್ಮಕ್ಕೆ ಓವರಾಲ್ ಆಗಿ ನೋಡೋದಾದರೆ ಒಂದು ಹಿಂದೂ ಧರ್ಮಕ್ಕೆ ಅವಹೇಳನೆ ಅಥವಾ ಅವಮಾನ ಮಾಡುವಂಥ ಮಾತುಗಳನ್ನು ಆಡುವಂಥ ಕೆಲಸ ಏನಿದೆ ಅದನ್ನು ನಾವು ತೀವ್ರವಾಗಿ ವಿಶ್ವ ಹಿಂದೂ ಪರಿಷತ್ ಖಂಡಿಸ್ತದೆ. ಜೊತೆಗೆ ಈಗಾಗಲೇ ಹೇಳಿದರು, ವಿಶ್ವ ಹಿಂದೂ ಪರಿಷತ್ನ ಒಂದು ನಿಲುವೇನಿದೆ ಅಂತ ಹೇಳಿದರೆ, ಭಾರತಾದ್ಯಂತ ಇರತಕ್ಕಂಥ ಸಾವಿರಾರು ದೇವಸ್ಥಾನಗಳೇನಿದೆ ಅದನ್ನು ಸರ್ಕಾರದ ಸುಪರ್ದಿಯಿಂದ ಹೊರಗೆ ತಂದು ಹಿಂದೂ ಧರ್ಮದವರಿಗೆ ಅದನ್ನು ಆಡಳಿತ ಮಾಡತಕ್ಕಂಥ ಒಂದು ವ್ಯವಸ್ಥೆ ಆಗಬೇಕು ಅಂತ ಹೇಳುವ ಒಂದು ನಿಟ್ಟಿನಲ್ಲಿ ಒಂದು ಆಂದೋಲನದ ರೀತಿಯಲ್ಲಿ ಅಥವಾ ಒಂದು ಆಗ್ರಹದ ರೂಪದಲ್ಲಿ ನಾವೀಗ ಅದನ್ನು ಮಾಡ್ತಾ ಇದ್ದೀವಿ. ಅದಕ್ಕೆ ರೂಪುರೇಷೆಗಳು ನಡೀತಾ ಇದೆ, ಯಾವ ರೀತಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಆಗಬೇಕು. ಯಾಕೆಂದರೆ ಮುಂದೆ ಕೂಡ ಹಿಂದೂ ಸಮಾಜಕ್ಕೆ ಬರತಕ್ಕಂಥದ್ದು ಅಂತ ಹೇಳಿದರೆ ಅದು ಏನೋ ಒಂದು ಗೋಷ್ಬಾರಿ ಅಂತ ಹೇಳ್ತಾರೆ, ಆ ರೀತಿಯಲ್ಲಿ ಆಗಬಾರದು. ಸರಿಯಾಗಿ ಒಂದು ವ್ಯವಸ್ಥಿತವಾಗಿ ಹಿಂದೂ ಧರ್ಮ ಅದನ್ನು ದೇವಸ್ಥಾನಗಳನ್ನು ನಡೆಸುವಂಥ ಕೆಲಸ ಆಗಬೇಕು ಅಂತ ಹೇಳುವ ನಿಟ್ಟಿನಲ್ಲಿ ಅದಕ್ಕೆ ಬೇಕಾದಂತಹ ಏನು ರೂಪುರೇಷೆಗಳನ್ನು ನಮ್ಮ ಸಂಘಟನೆ ಹಿರಿಯರು ರಾಷ್ಟ್ರೀಯ ಮಟ್ಟದಲ್ಲಿ ನಡೆಸ್ತಾ ಇದ್ದಾರೆ. ಅದನ್ನು ಮನವಿಯನ್ನು ಈಗಾಗಲೇ ಸಂಬಂಧಪಟ್ಟ ಅಧಿಕಾರಿಗಳಿಗಿರ್ಬೋದು, ಕೇಂದ್ರ ಸರ್ಕಾರಕ್ಕೆ ಇರ್ಬೋದು ಕೊಡ್ತಾ ಇದ್ದಾರೆ. ಅಂಥ ಸಂದರ್ಭದಲ್ಲಿ ಕೆಲವರ ಕೂಗು ಏನಂತ ಹೇಳಿದರೆ ದೇವಸ್ಥಾನಗಳನ್ನು ಸರ್ಕಾರಕ್ಕೆ ಕೊಡಬೇಕು ಅಂತ ಹೇಳೋದು ಪುನಃ ಅದನ್ನು ನಾವು ವಿರೋಧ ಮಾಡ್ತೇವೆ. ಯಾಕೆಂತ ಹೇಳಿದರೆ ಯಾವುದೇ ದೇವಸ್ಥಾನಗಳು ಸರ್ಕಾರದ ಹಿಡಿತದಿಂದ ತಪ್ಪಿ ಹತೋಟಿಯಿಂದ ಕಪಿಮುಷ್ಟಿ ಅಂತ ಹೇಳ್ಬೋದು, ಅದರಿಂದ ಹೊರಗೆ ಬಂದು ಹಿಂದೂ ಧರ್ಮಕ್ಕೆ ಸಿಗಬೇಕು ಅಂತ ಹೇಳುವ ಒಂದು ಹಿಂದೂ ಧರ್ಮದ ಏನು ಮುಖಂಡರಿಗೆ ಅಥವಾ ಮುಖಂಡರು ಅಂತ ನಾವು ಹೇಳುವುದಲ್ಲ, ಹಿಂದೂ ಧರ್ಮದ ಒಂದು ವ್ಯವಸ್ಥಿತ ಆಡಳಿತ ವ್ಯವಸ್ಥೆಯಲ್ಲಿ ದೇವಸ್ಥಾನಗಳು ಇರಬೇಕು ಅಂತ ಹೇಳುವ ಒಂದು ಆಗ್ರಹವನ್ನು ನಾವು ವ್ಯಕ್ತಪಡಿಸ್ತಾ ಇರುವಾಗ ಪುನಃ ಅದನ್ನು ಸರ್ಕಾರಗಳಿಗೆ ಪುನಃ ಕೊಡ ಮಾಡಬೇಕು ಅಂತ ಹೇಳುವ ಒಂದು ಬೇಡಿಕೆಯನ್ನು ನಾವು ವಿರೋಧ ಮಾಡ್ತೀವಿ. ಮತ್ತು ಹಿಂದೂ ಧರ್ಮದ ಆಸ್ಥೆಗಳ ಬಗ್ಗೆ, ಆಚರಣೆಗಳ ಬಗ್ಗೆ, ಧರ್ಮದ ಬಗ್ಗೆ ಅನ್ಯಮತೀಯರಿಗೆ ಹೇಳಲಿಕ್ಕೆ ಯಾವುದೇ ಅಧಿಕಾರ ಇಲ್ಲ ಅಂತ ಹೇಳುವ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಇತ್ತೀಚೆಗೆ ಕುಂಭಮೇಳ ಆಯಿತು. ಕುಂಭಮೇಳ ಆದಾಗ ಕೂಡ ಕೋಟ್ಯಂತರ ಹಿಂದೂ ಭಕ್ತರು ಬಂದು ಅಲ್ಲಿ ಸ್ನಾನ ಮಾಡಿ ಹೋದರು ಪ್ರಯಾಗ್ರಾಜ್ನಲ್ಲಿ. ಅದಕ್ಕೂ ಕೂಡ ಟೀಕೆಯನ್ನು ಮಾಡ್ತಾರೆ. ಪ್ರತಿಯೊಂದರಲ್ಲೂ ಕೂಡ ಹಿಂದೂ ಧರ್ಮವನ್ನ ಏನು ಹಿಂದೂ ಧರ್ಮಕ್ಕೆ ಒಂದು ಅವಮಾನ ಮಾಡಬೇಕು ಅಂತ ಹೇಳುವ ಒಂದು ದೃಷ್ಟಿಯಲ್ಲಿ ಕೆಲವರು ಯೋಚನೆಯನ್ನು ಮಾಡ್ತಾ ಇದ್ದಾರೆ. ಅದನ್ನು ವಿಶ್ವ ಹಿಂದೂ ಪರಿಷತ್ ಖಂಡಿಸ್ತಾ ಇದೆ. ಈ ಒಂದು ಸೌಜನ್ಯಾಳ ಏನು ಹತ್ಯೆಯಾಗಿದೆ, ದುರಂತ ಆಗಿದೆ, ಆ ಘಟನೆಯನ್ನು ಆಧಾರವಾಗಿರಿಸಿಕೊಂಡು ಹಿಂದೂ ಧರ್ಮದ ಮೇಲೆ ಅವಹೇಳನೆ ಮಾಡುವಂಥ, ದಬ್ಬಾಳಿಕೆ ಮಾಡುವಂಥ ಕೆಲಸಗಳು ಈಗ ನಡೀತಾ ಇದೆ. ನ್ಯಾಯ ಸಿಗಬೇಕು ಅಂತ ಇದ್ರೆ ಎಲ್ಲರೂ ಹೇಳೋದು ಅದನ್ನೇ, ನ್ಯಾಯ ಸಿಗಲೇಬೇಕು. ನ್ಯಾಯ ಸಿಗಬೇಕು ಅಂದ್ರೆ ಹಿಂದೂ ಧರ್ಮವನ್ನು ಬೈದ್ರೆ, ಕ್ಷೇತ್ರವನ್ನು ಬೈದ್ರೆ, ಅಥವಾ ಸರ್ಕಾರಕ್ಕೆ ಪುನಃ ಕೊಡಬೇಕು, ದೇವಸ್ಥಾನಗಳನ್ನು ಕೊಡಬೇಕು ಅಂತ ಹೇಳಿದ್ರೆ ಆ ಹೆಣ್ಣು ಮಗಳಿಗೆ ನ್ಯಾಯ ಸಿಗ್ತದ? ನಾವು ನ್ಯಾಯದ ಪರವಾಗಿ ಯೋಚನೆ ಮಾಡೋದಾದ್ರೆ ಕಾನೂನು ಇದೆ, ಕೋರ್ಟ್ ಇದೆ, ಅದರ ಮುಖಾಂತರ ಹೋರಾಟಗಳನ್ನು ಮಾಡಿ ವಿಶ್ವ ಹಿಂದೂ ಪರಿಷತ್ ಬೆಂಬಲ ಕೊಡ್ತದೆ. ಆದರೆ ಯಾವ ಕಾರಣಕ್ಕೂ ಕೂಡ ಹಿಂದೂ ಧರ್ಮದ ಅವಹೇಳನೆ, ಕ್ಷೇತ್ರಗಳ ಅವಹೇಳನೆ ಮಾಡುವುದನ್ನು ವಿಶ್ವ ಹಿಂದೂ ಪರಿಷತ್ ಸಹಿಸೋದಿಲ್ಲ, ಅದನ್ನು ತೀವ್ರವಾಗಿ ಖಂಡಿಸ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.